ಈರುಳ್ಳಿನೇ ಖಾಲಿ ಆಗೋಯ್ತು ಹೋಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ಲು ಇಲ್ಲೆಲ್ಲ ಕತ್ಲೆ ಆಗ್ಬಿಡೈತೆ. ನಾವು ಈ ಕಾಲು ಇಟ್ಟಿದ ತಕ್ಷಣ ಕರೆಂಟ್ ಹೋಗ್ಬಿಡ್ತು.
ಖತಮ್, bye bye, tata, good bye, Gaya.
ಇಲ್ಲಿ ಫೋನಲ್ಲಿ ಲೈಟ್ ಹಾಕೊಂಡು ಇದೆಲ್ಲ ಕಟ್ ಮಾಡ್ತಾ ಇದ್ದೀವಿ. ಇದು ಈರುಳ್ಳಿ ಕಣ್ಣು ಉರಿಯೆಲ್ಲ ನೀರೇ ಬಂದ್ಬಿಡ್ತು ಕಣ್ಣಿಂದ. ಇವನು ಅಣ್ಣ ಅಂತ, ನಮ್ಮ ಅಣ್ಣ, ಅದು ನಮ್ಮ ಅಕ್ಕ, ಇದು ನಮ್ಮಮ್ಮ.
ಈರುಳ್ಳಿ ಎಲ್ಲ ಕಟ್ ಮಾಡಾಯ್ತು ಈಗ.
ಈರುಳ್ಳಿ ಎಲ್ಲ ಕಟ್ ಮಾಡಾಯ್ತು, ಕಣ್ಣೀರು ನೀರು ಬರ್ತೈತೆ.
ನೋಡಿ.
ಏನು ನಾಳೆ ಮಾಡ್ತೀವಿ ಮಶ್ರೂಮ್ ಬಿರಿಯಾನಿ.
ಈಗ ಬೋಂಡ ಮಾಡ್ತೀವಿ.
ಇವಾಗ ಬೋಂಡ. ಈಗ ಈರುಳ್ಳಿ ಕಟ್ ಮಾಡಾಯ್ತು, ಕಣ್ಣಲ್ಲೆಲ್ಲ ನೀರು ಬರ್ತೈತೆ ಜಾಸ್ತಿ.
ನೋಡಿ ಈರುಳ್ಳಿ.
ಇವಾಗ ಈರುಳ್ಳಿ ನೋಡಿ, ಸಣ್ಣ ಸಣ್ಣ ಕಟ್ ಮಾಡಿದ್ದೀವಿ.
ಎಷ್ಟು ಕಟ್ ಮಾಡಿ.
ಕೈಯಲ್ಲೆಲ್ಲ ನೋವು ಬಂತು. ನಮ್ಮ ಅಕ್ಕನೂ ಸ್ವಲ್ಪ ಹೆಲ್ಪ್ ಮಾಡ್ತು.
ನೋಡಿ, ಇಷ್ಟೇ ಎಷ್ಟು ಕಟ್ ಮಾಡೋಲ್ಲ, ನಾವೆಲ್ಲ ಎಷ್ಟು ಸೇರ್ಕೊಂಡು ಕಟ್ ಮಾಡಿದ್ದೀವಿ.
ಇದು ಇವಾಗ ನೈಟು, ಇವಾಗ ಎಷ್ಟು ಟೈಮ್ ಅಂತ ನಮ್ಗೆ ಗೊತ್ತಿಲ್ಲ. ನಾಳೆ ಇದು ಮಶ್ರೂಮ್ ಬಿರಿಯಾನಿ ಮಾಡಿ ತೋರಿಸ್ತೀವಿ ನಿಮಗೆ. ಇವಾಗ ನಾವು ಇದು ಸುಮ್ಮನೆ ಇವಾಗ ಹೊಟ್ಟೆ ಹಸಿಗೆ ಇದು ಬೋಂಡ, ಆಮೇಲೆ ಇದು ಅನ್ನ ಸಾಂಬಾರು. ಅನ್ನ ಸಾಂಬಾರು ಇವಾಗ ತಿಂತೀವಿ. ನಾಳೆ ಮಶ್ರೂಮ್ ಬಿರಿಯಾನಿ. ಇದು ನಮ್ಮ ಅತ್ತೆ ಅವರೆಲ್ಲ ಬರ್ತಾರೆ, ಚಿಕ್ಕಪ್ಪ ಇವಾಗ ಬರುತ್ತೆ, ಅವರೆಲ್ಲ ಬರ್ತಾರೆ. ಇದು ಸಬ್ಬಕ್ಕಿ ಸೊಪ್ಪಲ್ಲಿ ಕಲ್ಸಿರೋದು ಬೋಂಡ ಹಸಿಟ್ಟು. ಇವಾಗ ಈ ಪಾತ್ರೆ ಹತ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀವಿ ನಾವು.
ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ನಾವು ಬೋಂಡದ ಹಸಿಟ್ಟು ಕಲ್ಸ್ಕೊಂಡು ಇಕ್ಕಿದ್ರಲ್ಲ, ಇವಾಗ ನಾವು ಅದು ಮಾಡ್ತಾ ಇದೀವಿ. ಇವಾಗ ಬಾಣ್ಲಿ ಇಕ್ತಾರೆ. ಬಾಣ್ಲಿ ಇಕ್ಕಾಯ್ತು.
ಬಿಸಿ ಆಗಬೇಕು.
ಇವಾಗ ಬಿಸಿ ಆಗಬೇಕು. ನಾಟಿ ಸ್ಟೈಲು ಹಳ್ಳಿ ಎಣ್ಣೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕುದೀತೈತೆ ದಗ ದಗ ಅಂತ. ಇವಾಗ ಸಬ್ಬಕ್ಕಿ ಸೊಪ್ಪು ಬೋಂಡ ಹಾಕ್ತಾ ಇದೀವಿ.
ಇವಾಗ ನಾಟಿ ಸ್ಟೈಲ್ ಎಣ್ಣೆಲಿ ಇದು ಸಬ್ಬಕ್ಕಿ ಸೊಪ್ಪು ಬೋಂಡ ಹಾಕ್ತಾ ಇದ್ರೆ ತಿಂದ್ರೆ ಆಹಾಹಾಹಾ ಹೆಂಗಿರುತ್ತೆ. ಆಮೇಲೆ ತೋರಿಸ್ತೀವಿ ಫ್ರೆಂಡ್ಸ್ ನಿಮಗೆ. ನೋಡಿ ಫ್ರೆಂಡ್ಸ್, ಸಬ್ಬಕ್ಕಿ ಸೊಪ್ಪು ಬೋಂಡ. ನೋಡಿ ಫ್ರೆಂಡ್ಸ್, ಇವಾಗ ಸೊಬ್ಬಕ್ಕಿ ಬೋಂಡ ರೆಡಿ ಆಗ್ತೈತೆ. ಯಾವಾಗ ತಿನ್ಬೇಕು ಅನ್ನಿಸ್ತೈತೆ. ಕಲರ್ ಕಲರ್ ಬಂದೈತೆ ಬೋಂಡ. ನೋಡ್ತಾ ಇದ್ರೆ ತಿನ್ಬೇಕು ಅನ್ನಿಸ್ತೈತೆ. ಯಾವಾಗ ನಾಟಿ ಸ್ಟೈಲು ಸಬ್ಬಕ್ಕಿ ಬೋಂಡ ರೆಡಿ. ನೋಡಿ ಫ್ರೆಂಡ್ಸ್, ಸಬ್ಬಕ್ಕಿ ಸೊಪ್ಪು ಬೋಂಡ ರೆಡಿ. ಆಹಾಹಾ, ತಿಂತಾ ಇದ್ರೆ ತಿಂತಾ ಇರ್ಬೇಕು ಅನ್ಸುತ್ತೆ.